Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮಂದಗತಿಯಲ್ಲಿ ಸಾಗ್ತಾ ಇದೆ ಕ್ರಸ್ಟ್ ಗೇಟ್ ಕಾಮಗಾರಿಯ ಕೆಲಸ. tungabhadra ಜಲಾಶಯದ ಕ್ರಸ್ಟ್ ಗೇಟ್ ಈ ಬೇಸಿಗೆಯಲ್ಲೂ ಕೂಡ ಮುಗಿಯೋದಿಲ್ಲ ಅಂತ ಅನ್ಸುತ್ತೆ. ಈ ಬೇಸಿಗೆಯಲ್ಲೂ ಕೂಡ ಆ ಗೇಟ್ ಕೂರಿಸೋದು ಅನುಮಾನ. ಈವರೆಗೆ 16 ಕ್ರಸ್ಟ್ ಗೇಟ್ಗಳು ಮಾತ್ರ ತಯಾರಾಗಿದ್ದಾವೆ. ಇನ್ನೂ 17 ಕ್ರಸ್ಟ್ ಗೇಟ್ಗಳು ತಯಾರಾಗಬೇಕಾಗಿದೆ. 19ನೇ ಕ್ರಸ್ಟ್ ಗೇಟ್ ಕಿತ್ತು ಹೋಗಿ ಒಂದು ವರ್ಷ ಮೇಲಾಗಿದೆ. ಸದ್ಯ 70 TMC ನೀರು ಮಾತ್ರ tungabhadra ಜಲಾಶಯದಲ್ಲಿದೆ. ಗೇಟ್ ಕೂರಿಸಲಿಕ್ಕೆ 40 TMC ನೀರು ಜಲಾಶಯದಲ್ಲಿ ಇರಬೇಕು. ಇನ್ನು 30 TMC ನೀರು ಖಾಲಿ ಮಾಡಬೇಕು. 30 TMC ನೀರು ಖಾಲಿ ಮಾಡಿದ ಬಳಿಕ ಗೇಟ್ಗಳ ಜೋಡಣೆ ಮಾಡ್ತಾರಾ ಅಂತ ಹೇಳಿ ಪ್ರಶ್ನೆಗಳು ಈಗ ಕಾಡ್ತಾ ಇದೆ. ಇನ್ನು 6 ತಿಂಗಳಲ್ಲಿ 17 ಕ್ರಸ್ಟ್ ಗೇಟ್ಗಳು ತಯಾರಾಗುತ್ತಾ? ಇಷ್ಟೂ ದಿನಗಳ ಕಾಲ ಕೆಲಸ ಮಾಡಿದ ನಂತರವೂ ಕೂಡ ಕೇವಲ 16 ಕ್ರಸ್ಟ್ ಗೇಟ್ಗಳು ರೆಡಿಯಾಗಿದ್ದಾವೆ. ಇನ್ನು 6 ತಿಂಗಳಲ್ಲಿ 17 ಹೆಂಗೆ ರೆಡಿ ಆಗುತ್ತೆ ಅನ್ನೋದೊಂದು ಸ್ವಾಭಾವಿಕವಾದಂಥ ಪ್ರಶ್ನೆ ಇದೆ. 3 ರಾಜ್ಯದ 8 ಜಿಲ್ಲೆಗಳ ಜೀವನಾಡಿ ಈ tungabhadra ಜಲಾಶಯ. ಈ ಜಲಾಶಯದ ಕ್ರಸ್ಟ್ ಗೇಟ್ಗಳ ನಿರ್ಮಾಣದ ಕಾರ್ಯದಲ್ಲಿ ಯಾಕೆ ವಿಳಂಬ ಅನ್ನೋದು ರೈತರ ಪ್ರಶ್ನೆಯಾಗಿದೆ.
ಹೋದಾಗೂ ಕೂಡ ಬಂದಿದ್ದೆ. ಅದಾದ್ಮೇಲೂ ಕೂಡ 2 ತಿಂಗಳ ಹಿಂದೆ, 3 ತಿಂಗಳಿಂದ ನಾನು ಬಂದಿದ್ದೆ. ಆಗ 2 ಮಾತ್ರ ಗೇಟು ಇನ್ನೂ 50% ಆಗಿತ್ತು ನಾನು ಬಂದಾಗ ಕಳೆದ. ಈಗ 16 ಗೇಟ್ಗಳು ಆಲ್ಮೋಸ್ಟ್ ಅಲ್ಲೂ 80% ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಇವತ್ತು ನಮ್ಮ ಜಲಸಂಪನ್ಮೂಲ ಸಚಿವರು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರ ಅಧ್ಯಕ್ಷತೆಯಲ್ಲಿ ಬಳ್ಳಾರಿ, ವಿಜಯನಗರ, ಕೊಪ್ಪಳ, ರಾಯಚೂರು ಜಿಲ್ಲೆಗಳ ಎಲ್ಲ ಜನಪ್ರತಿನಿಧಿಗಳೊಂದಿಗೆ ನಡೆದಿರ್ತಕ್ಕಂಥ ಆ ಒಂದು ICC ಸಭೆಯಲ್ಲಿ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಿದ್ದು ನೀಡ್ತಾರೆ. ಸಿದ್ದು, ಗಮನಿಸ್ತಾ ಇದ್ದೀವಿ, tungabhadra ಜಲಾಶಯ ಅಂತ ಹೇಳಿದ್ರೆ ಆ ಭಾಗದಲ್ಲಿ ಬಹಳ ದೊಡ್ಡ ಭರವಸೆ, ಜೊತೆಗೆ ಜೀವನಾಡಿ, ರೈತರಿಗೆ ಬೇಕಾದಂಥ ನೀರನ್ನು ಪೂರೈಸುವಂಥ ಬಹಳ ದೊಡ್ಡ ಕೊಡುಗೆ ಇದೆ. ಆದರೆ ಇದನ್ನ ನಿರ್ಲಕ್ಷ್ಯ ಮಾಡ್ತಿರೋದು ಯಾಕೆ ಅನ್ನೋದು ಬಹಳ ದೊಡ್ಡ ಪ್ರಶ್ನೆ ಆಗಿದೆ. ಈ ಬಗ್ಗೆ ಅಧಿಕಾರಿಗಳು ಏನು ಹೇಳ್ತಾರೆ?
ಖಂಡಿತವಾಗ್ಲೂ ದಶರಥ, ಏನಂದ್ರೆ ಈ ಭಾಗದಲ್ಲಿ ಅಂದ್ರೆ ಅತಿ ಹೆಚ್ಚಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಈ tungabhadra ಜಲಾಶಯನ್ನ ನಂಬ್ಕೊಂಡಿದ್ದಾರೆ. ಆದ್ರೆ TB board ಆಗ್ಲಿ, ಈಗಿರುವಂತ ಸರ್ಕಾರ ಆಗ್ಲಿ ಈ ಗೋಜಿಗೆ ಹಿಂದುಳಿತಾ ಇದೆಯಾ ಅನ್ನುವಂಥದ್ದು ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಕನಿಷ್ಠ ಇಲ್ಲಂದ್ರೂ 15 ತಿಂಗಳಾಗ್ತಾ ಬಂತು ಈ ಬೋರ್ಡ್ ಅನ್ನ ಇಷ್ಟೆಲ್ಲ ಸಮಸ್ಯೆ ಇದ್ರು ಕೂಡ ಒಂದುವರೆಗೂ ಕೂಡ ಅವರು ಕೂಡಿಸ್ಲಿಕ್ಕೆ ಹೋಗಿಲ್ಲ. ಹೀಗಾಗಿ ಸಾಕಷ್ಟು ಬಾರಿ ರೈತರು ಕೂಡ ಹೋಗಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ, ನಮ್ಗೆ ಒಂದು ಎರಡನೇ ಬೆಳೆಗಾದ್ರೂ ನೀರನ್ನ ಕೊಡಿ, ಇದರಿಂದ ನಮ್ಗೆ ಅನುಕೂಲ ಆಗುತ್ತಂತ ಹೇಳಿ ಸಾಕಷ್ಟು ಬಾರಿ ಮನವಿಯನ್ನ ಕೂಡ ಮಾಡ್ಕೊಂಡ್ರು. ಆದ್ರೆ ಮೊನ್ನೆ ನಡೆದಂತ ICC ಸಭೆಯಲ್ಲೂ ಕೂಡ ಸ್ವತಃ ಹೇಳಿದ್ರು, ಯಾವುದೇ ರೀತಿಯಾಗಿ ಎರಡನೇ ಬೆಳೆಗೆ ತಮಗೆ ನೀರನ್ನ ಕೊಡೋದಿಲ್ಲ ಅನ್ನುವಂತ ಮಾತನ್ನ ಕೂಡ ಸಭೆಯಲ್ಲಿ ಚರ್ಚೆ ಆಗಿದೆ ಅಂತ ಹೇಳಿ ಸ್ವತಃ ಉಪಮುಖ್ಯಮಂತ್ರಿ ಆಗಿರುವಂತಹ DK Shivakumar ಅವರು ಕೂಡ ಹೇಳಿದ್ರು. ಇದನ್ನೆಲ್ಲವನ್ನ ಹೊರತುಪಡಿಸಿ ನೋಡಿದ್ರೆ ಈಗ ಸದ್ಯ ಬರೇ